ಅಪರಾಧ ತಡೆ ಮಾಸಾಚರಣೆ. ರಾಯಚೂರು ಜಿಲ್ಲಾ ಪೊಲೀಸ್ ಲಿಂಗಸ್ಗೂರು ಹಟ್ಟಿ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಹೊಸಕೇರಪ್ಪ ಕೆ ನೇತೃತ್ವದಲ್ಲಿ ಹಾಗೂ ವಿಜಯ ಕರ್ನಾಟಕ ದಿನಪತ್ರಿಕೆ ವತಿಯಿಂದ ಮಾದಕ ವಸ್ತು ವಿರುದ್ಧ ಜಾಗೃತಿ ಅಭಿಯಾನ ನಡೆಸಲಾಯಿತು. ಇಂದು ಬೆಳಗ್ಗೆ ಹಟ್ಟಿ ಪಟ್ಟಣದ ಪಾಮನ ಕಲ್ಲೂರು ಕ್ರಾಸ್ನಿಂದ ಎಲ್ಲಾ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆಗೆ ಮುಖ್ಯ ರಸ್ತೆಯ ಮೂಲಕ ಮೆರವಣಿಗೆ ಮುಖಾಂತರ ಶ್ರೀ ವಿನಾಯಕ ವಿದ್ಯಾಸಂಸ್ಥೆಯಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ ಶ್ರೀ ಹರೀಶ್, ಜಿಲ್ಲಾ ಎರಡನೇ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು, ರಾಯಚೂರು, ಮುಖ್ಯ ಅತಿಥಿಯಾಗಿ ಪೊಲೀಸ್ ಇನ್ಸ್ಪೆಕ್ಟರ್ ಹೊಸಕೇರಪ್ಪ ಕೆ, ಅಧ್ಯಕ್ಷತೆ ಶ್ರೀ ನರಸಪ್ಪ ಯಾದವ್, ಶ್ರೀ ವಿನಾಯಕ ವಿದ್ಯಾಸಂಸ್ಥೆ ಪ್ರಾಂಶುಪಾಲರು ಹಾಗೂ ಅಧ್ಯಕ್ಷರು ಆದಯ್ಯ ದಳಪತಿ, ಸೈಯದ್ ಶಂಶುದ್ದೀನ್, ಗುರುರಾಜ್ ಸತ್ಯಂಪೇಟೆ, ಶರಣಗೌಡ ಸೇರಿದಂತೆ ವಿಶೇಷ ಉಪನ್ಯಾಸಕರಾಗಿ ಡಾಕ್ಟರ್ ಸಾಜಿಬ್ ಬೇಗಂ, ಹಟ್ಟಿ ಚಿನ್ನದಗಣಿ ಆಸ್ಪತ್ರೆ, ಶ್ರೀ ವಿನಾಯಕ ವಿದ್ಯಾಸಂಸ್ಥೆಯಲ್ಲಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಹಲವಾರು ವಿಷಯಗಳ ಬಗ್ಗೆ ಮಾತನಾಡ್ತಾ, ವಿದ್ಯಾರ್ಥಿಗಳು ತಮಗೆ ಯಾವುದೇ ರೀತಿಯ ತೊಂದರೆ ಆದರೆ ಪೊಲೀಸರ ಗಮನಕ್ಕೆ ತರಬಹುದು, ನಿಮ್ಮ ರಕ್ಷಣೆಗಾಗಿ ನಾವಿದ್ದೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸುವ ಮೂಲಕ ಈ ಕಾರ್ಯಕ್ರಮದಲ್ಲಿ ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದಗಣಿ.
ಸಸಿಗೆ ನೀರು ಎರೆಯುವುದರ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಬೇಕು. ಅದರಲ್ಲಿ ಎಲ್ಲ ಗಣ್ಯಮಾನ್ಯರು ಕೂಡ ಭಾಗವಹಿಸಬೇಕಂತೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಸರ್, ಇಲ್ಲ.
ಎಲ್ಲ ಹೇಳಬೇಕು. ಯಾಕಪ್ಪ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡ್ಡಾಯ ಶಿಕ್ಷಣ ಅಂತೇಳಿ ಸರ್ಕಾರ ಘೋಷಣೆ ಮಾಡಿದೆ. ಎಲ್ಲರೂ 18 ವರ್ಷ ಒಳಗಿರ್ತಕ್ಕಂಥ ಮಕ್ಕಳು ಕಡ್ಡಾಯವಾಗಿ ಶಾಲೆ ಬರಬೇಕು. ಆಮೇಲೆ ಬಾಲ ಕಾರ್ಮಿಕ ಪದ್ಧತಿ ಕೂಡ ಅಕಸ್ಮಾತ್ ಯಾರನ್ನ ಇದ್ದರೆ ಅದು ಕೂಡ 1098ಗೆ ಹೇಳಬೇಕು. ಮತ್ತು ನಿಮ್ಮ ಶಾಲೆ ಸರ್ಗಳು ಹೇಳಿದರೆ ಅದು ನಮ್ಮ ನಾಲೆಜ್ ತೊಗೊಂಬರ್ತಾರೆ.
ಎಲ್ಲರೂ ಕೂಡ ಕಡ್ಡಾಯವಾಗಿ ಶಿಕ್ಷಣ ಕಲಿತರೆ ಅವರೇ ಭಾರತದ ಭವ್ಯ ಒಂದು ಅಸೆಟ್. ಅದೇ ರೀತಿ 18 ವರ್ಷ ಒಳಗಿರ್ತಕ್ಕಂಥ ಮಕ್ಕಳಿಗೆ ಮದುವೆ ಮಾಡಬಾರ್ದು ಅಂತೇಳಿ ಕಾನೂನಿದೆ. ಯಾರನ್ನ ಅಕಸ್ಮಾತ್ ಮದುವೆ ಗಿದುವೆ ಮಾಡೋದಿದ್ದರೆ ಅದು ಕೂಡ 1098ಗೆ ಹೇಳ್ರಿ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಮೊಬೈಲ್ನಲ್ಲಿ ಬರ್ತಕ್ಕಂಥ ಎಲ್ಲ ಪರ್ಸ್ನಲ್ ಡಾಟಾನ ಎಲ್ಲರಿಗೂ ಶೇರ್ ಮಾಡ್ಕೊತಾರೆ. ಇದರಿಂದ ಯಾರು ಕೂಡ ಪರ್ಸ್ನಲ್ ಡಾಟಾನ ಶೇರ್ ಮಾಡ್ಕೋಬಾರ್ದು. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಕ್ರೈಮ್ಸ್ ಎಲ್ಲ ಜಾಸ್ತಿ ಆಗ್ತಾ ಇದ್ದಾವೆ. ನಿಮ್ಮ ಮೊಬೈಲಿಗೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಕೊಡಿರಿ ಮತ್ತು ಒಂದು ಪಿನ್ ನಂಬರ್ ಬಂದಿದೆ ಹೇಳ್ರಿ ಅಂತೆಲ್ಲ ಹೇಳ್ತಾರೆ. ಹೀಗಾಗಿ ತಾವೆಲ್ಲ ಹೇಳಿದ ಕೂಡಲೇ ನಿಮ್ಮ ಅಕೌಂಟ್ನಲ್ಲಿರ್ತಕ್ಕಂಥ ಅಮೌಂಟ್ನೆಲ್ಲ ಕೂಡ ಅವರು ಚೀಟ್ ಮಾಡಿ ಎಲ್ಲ ಡ್ರಾ ಮಾಡ್ಕೊಳ್ಳೋ ಸಾಧ್ಯತೆ ಇರ್ತದೆ. ಹೀಗಾಗಿ ನಿಮ್ಮ ಅಪ್ಪ, ಅಮ್ಮ, ಅಣ್ಣಂದಿರು, ಅಂಕಲ್ಗಳು ಎಲ್ಲರೂ ಕೂಡ ತಾವು ತಿಳಿ ಹೇಳಬೇಕು. ಅದೇ ರೀತಿ ಬ್ಯಾಂಕಿಗೆ ಹೋಗ್ತಾ ಇರ್ತೀರಿ, ಅಲ್ಲಿ ಹಣ ಡ್ರಾ ಮಾಡಲಿಕ್ಕೆ ಅಲ್ಲಿ ಕೂಡ ನಿಮ್ಮನ್ನ ವಾಚ್ ಮಾಡಲಿಕ್ಕೆ ಜನ ಇರ್ತಾರೆ. ಯಾರು ದುಡ್ಡು ಅಮೌಂಟು ಒಂದು ಲಕ್ಷಾನುಗಟ್ಟಲೆ ಡ್ರಾ ಮಾಡ್ಕೊಂಡು ಹೊರಗೆ ಬರ್ಬೇಕಾದ್ರೆ ನಿಮ್ಮನ್ನ ಕಾಯ್ದು ಅದನ್ನು ಕೂಡ ಚಿಲ್ಲರೆ ಅಮೌಂಟ್ ಕೆಳಗಡೆ ಹಾಕಿ, ಇಲ್ಲಪ್ಪ ಅಂದರೆ ಬಾಳೆಹಣ್ಣು, ಬಿಸ್ಕೆಟು ಅದನ್ನೆಲ್ಲ ನೀರಿನಾಗ ಅದ್ದಿ ಹಾಕಿ ಅವೆಲ್ಲ ಕೂಡ ನಿಮ್ಮನ್ನ ಯಾಮಾರಿಸೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ತಾವೊಂದು ಇಬ್ಬರು ಹೋಗಿ ಇಮ್ಮಿಡಿಯೇಟ್ಲಿ ಡ್ರಾ ಮಾಡಿಕೊಂಡು ಮನೆಗೆ ಹೋಗೋ ಒಂದು ಏರ್ಪಾಡು ಮಾಡ್ಕೋಬೇಕು. ಅದೇ ರೀತಿ ಒಂದು ಅಪರಿಚಿತ ವ್ಯಕ್ತಿಗಳು ನಿಮ್ಮ ಮನೆ ಹತ್ರ ಎಲ್ಲ ಬರ್ತಾರೆ, ಇದನ್ನೆಲ್ಲ ಬಂಗಾರ ನಾವು ಕರಗಾಗಿದೆ ಬೆಳಗು ಮಾಡಿಕೊಡ್ತೀವಿ ಅಂತೇಳಿ. ಅದನ್ನು ಕೂಡ ಯಾರು ಕೂಡ ಬಂಗಾರ ವಸ್ತುಗಳನ್ನು ಅವರು ಅಕಸ್ಮಾತ್ ಅವ್ರಿಗೆ ಕೊಟ್ಟರೆ ಅವ್ರನ್ನೆಲ್ಲ ಆ್ಯಸಿಡ್ನಲ್ಲಿ ಅದ್ದಿ ಅದನ್ನೆಲ್ಲ ಬಂಗಾರನ ಮೆಲ್ಟ್ ಮಾಡಿ ಉಳ್ಕಿರ್ತಕ್ಕಂಥ ಲೋಹಗಳನ್ನ ನಿಮಗೆ ಕೊಡ್ತಾರೆ. ದಯಮಾಡಿ ಅದು ಕೂಡ ತಾವು ಅವೇರ್ನೆಸ್ಸು ಇರಬೇಕು ಅದ್ರ ಬಗ್ಗೆ. ಅದೇ ರೀತಿ ನೀವೆಲ್ಲ ಕೂಡ ನಾವು ಪೊಲೀಸರು ಅಲ್ಲೆಲ್ಲ ಮುಂದೆ ಗಲಾಟೆ ಆಗ್ತಾಯಿದ್ದಾವೆ, ನೀವು ಎಲ್ಲ ಚೈನ್ ಎಲ್ಲ ಬಿಚ್ಕೊಡ್ರಿ ಅಂತ ಹೇಳ್ತಾರೆ. ಚೈನ್ ಬಿಚ್ಕೊಟ್ಟು ಅವ್ರ ಪೇಪರ್ನ ಮಡಿಸಿ ಇಡೋ ಟೈಪ್ ಮಾಡಿ ತಾವು ಅದರಲ್ಲಿ ಕಲ್ಲಿಟ್ಟು ಅವ್ರ ಚೈನ್ ಎಲ್ಲ ತಾವು ತೊಗೊಂಡು ಹೋಗ್ತಾರೆ. ಅದ್ರ ಬಗ್ಗೆ ಕೂಡ ನಾವು ಅವೇರ್ನೆಸ್ ಇರಬೇಕು. ಆಮೇಲೆ ಅಂಗಡಿ ಮುಗ್ಗಟ್ಟಿನಲ್ಲಿ ಅಲ್ಲಿ ಬಂದು ನಿಮ್ಮೆಲ್ಲ ಅಂಗಡಿಗಳು ವ್ಯಾಪಾರ ಸರಿ ಆಗೋದಿಲ್ಲ, ನೀವು ಎಲ್ಲ ಬಂಗಾರ ಇಟ್ಟು ಇಲ್ಲ ಉಂಗುರ ಇಟ್ಟು ಬಂಗಾರ ಉಂಗುರ ಇಟ್ಟು ಪೂಜೆ ಮಾಡಿದ್ರೆ ಎಲ್ಲ ಬಂಗಾರ ಎಲ್ಲ ಚೆನ್ನಾಗಾಗುತ್ತೆ, ಬಂಗಾರನೇ ನಿಮಗೆ ಬರ್ತದೆ ಅಂತ ಹೇಳ್ತಾರೆ. ಅವರು ಎಲ್ಲ ಪೂಜೆ ಮಾಡಿ ಒಂದು ಅರ್ಧ ಗಂಟೆ ನೋಡಬೇಡ್ರಿ ಅಂತ ಹೇಳ್ತಾರೆ. ಅಷ್ಟೊತ್ತಟಿಗೆ ಅವರೆಲ್ಲ ಯಾಮರ್ಸ್ಕೊಂಡು ಹೋಗಿರ್ತಾರೆ. ಅದ್ರ ಬಗ್ಗೆ ಕೂಡ ತಾವು ಅವೇರ್ನೆಸ್ ಇರಬೇಕು. ಅದೇ ರೀತಿ ಸಾಹೇಬರು ಹೇಳಿದರು, ಅಡಿಷನಲ್ SP ಸಾಹೇಬರು, ಈ ಟ್ರಾಫಿಕ್ ಅವೇರ್ನೆಸ್ ಬಗ್ಗೆ ಎಲ್ಲ ಕೂಡ ತಲೆಗೆ ಹೆಲ್ಮೆಟ್ ಹಾಕೋಬೇಕು, ಎಲ್ಲರೂ ಕೂಡ 18 ವರ್ಷ ಆದಮೇಲೆ ಗಾಡಿ ಹೊಡಿಬೇಕು, ಎಲ್ಲ DL ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಇರಬೇಕು, ಯಾರು ಕುಡಿದು ಕೂಡ ಗಾಡಿ ಹೊಡೆಯೋಕೆ ಹೋಗಬಾರ್ದು. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಕೂಡ ಹಳ್ಳಿ ಊರಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಿದ್ದು ಎಲ್ಲರೂ ಕೂಡ 10th ಆದ ಕೂಡಲೇ PUC ಆದ ಕೂಡಲೇ ಎಲ್ಲ ಮೈಸೂರು, ಬೆಳಗಾಮು, ಬ್ಯಾಂಗ್ಳೂರು, ಹುಬ್ಳಿ, ಧಾರವಾಡ, ಇಲ್ಲಪ್ಪ ಅಂತಂದರೆ ಮ್ಯಾಂಗ್ಳೂರು, ಉಡುಪಿ, ಈ ಕಡೆಗೆಲ್ಲ ಹೋಗ್ತೀವಿ. ಆ ಕಡೆಗೆಲ್ಲ ಹೋದಾಗ ಏನಾಗುತ್ತೆ, ಸಹವಾಸ ದೋಷದಿಂದ ಡಾಕ್ಟ್ರ್ ಮೇಡಮ್ ಹೇಳಿದ್ರು, ನೀವೆಲ್ಲ ಕೂಡ ಸಿಗರೇಟ್ ಕುಡಿಯೋದು, ಇಲ್ಲಪ್ಪ ಅಂತಂದರೆ ಮದ್ಯಪಾನ ಮಾಡೋದು, ಇಲ್ಲ ಗಾಂಜಾ ಹೊಡೆಯೋದು, ಬ್ರೌನ್ ಶುಗರು, ಅಫೀಮು, ಇದೆಲ್ಲ ಕೂಡ ಅದಕ್ಕೆಲ್ಲ ದಾಸರಾಗ್ತಾರೆ. ನಿಮ್ಮನ್ನೆಲ್ಲ ನಂಬ್ಕೊಂಡಿರ್ತಕ್ಕಂಥ ಅಪ್ಪ ಅಮ್ಮ ಪ್ಲಸ್ ನಿಮ್ಮ ಈ ಮುಖ್ಯ ಗುರುಗಳು ಎಲ್ಲರೂ ಕೂಡ ನಿಮ್ಮ ಬೆಳವಣಿಗೆಯನ್ನು ನೋಡ್ತಾ ಇರ್ತಾರೆ. ಹೀಗಾಗಿ ನೀವೇನು ಅಂದ್ಕೊಂಡಿರ್ತೀರೋ ಅದನ್ನೆಲ್ಲ ಅಚೀವ್ಮೆಂಟ್ ಮಾಡಬೇಕಪ್ಪ ಅಂತಂದರೆ ಈ ಒಂದು ಮಾದಕ ವಸ್ತುಗಳಿಂದ ತಾವೆಲ್ಲ ದೂರ ಇರಬೇಕು. ಅದೇ ರೀತಿ ಎಲ್ಲರೂ ಕೂಡ ಯಾವುದಾದ್ರೂ ಅಫೆನ್ಸ್ಗಳು ನೀವು ಕಂಡು ಬಂದರೆ ತಕ್ಷಣ 112ಗಾಗಲಿ ನಮಗೆ ತಿಳಿಸ್ಬೇಕು. ಚೈಲ್ಡ್ ಅವೇರ್ನೆಸ್ ಬಗ್ಗೆ ಇವೆಲ್ಲ ಮಕ್ಕಳದ್ದು ಏನೇ ಇದ್ದರೆ 1098ಗೆ ಹೇಳ್ರಿ. ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.